ಬೆಂಗಳೂರಿನಲ್ಲಿ ಕನ್ನಡ ಸಿನಿಮಾವನ್ನ ಹಿಂದಿಕ್ಕಿದ ಒರಿಯಾ ಭಾಷೆಯ ಸಿನಿಮಾ, ಇದೆಂಥ ಕಾಲ ಬಂತಪ್ಪ! ಕನ್ನಡ ಚಿತ್ರರಂಗ ನಿಜಕ್ಕೂ ಸಂಕಷ್ಟದಲ್ಲಿದೆ. ಆದರೆ ನಮ್ಮ ಕಲಾವಿದರು ಮಾತ್ರ ಪ್ಯಾನ್ ಇಂಡಿಯಾ ಗುಂಗಿನಿಂದ ಹೊರಬಂದಿಲ್ಲ. ಕರ್ನಾಟಕದಲ್ಲಿ ಈಗ ದಕ್ಷಿಣದ ಸಿನಿಮಾಗಳು ಮಾತ್ರವಲ್ಲ, ಉತ್ತರ ಭಾರತ ಭಾಷೆಯ ಸಿನಿಮಾಗಳು ಬಂದು ಸದ್ದು ಮಾಡುವಂತಾಗಿದೆ. ಒರಿಯಾ ಭಾಷೆಯ ಚಿತ್ರದ ಮುಂದೆ ಕನ್ನಡ ಸಿನಿಮಾ ಮಂಕಾಗಿದೆ. ಬೆಂಗಳೂರಿನಲ್ಲಿ ಪಂಜಾಬಿ, ನೇಪಾಳಿ, ಒರಿಯಾ, ಗುಜರಾತಿ ಭಾಷೆಯ ಸಿನಿಮಾಗಳು ಪ್ರದರ್ಶನವಾಗ್ತಾ ಇದೆ. ಕನ್ನಡ ಸಿನಿಮಾಗಳಿಗೆ ಸರಿಯಾಗಿ ಶೋ ಸಿಗ್ತಾ ಇಲ್ಲ ಅಂತ ಇತ್ತೀಚೆಗೆ ಫಿಲ್ಮ್ ಬೀಟ್ ಕನ್ನಡ ವರದಿಯನ್ನ ಮಾಡಿತ್ತು. ಒಂದೋ ಎರಡೋ ಶೋಗಳು ಮಾತ್ರ ಆ ಭಾಷೆಗಳಿಗೆ ಕೊಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಉತ್ತರ ಭಾರತದ ಜನ ಬಂದು ಹೆಚ್ಚಾಗಿ ನೆಲೆಸ್ತಾ ಇದ್ದಾರೆ. ಅಂಥವರು ಈ ಸಿನಿಮಾಗಳನ್ನ ನೋಡ್ತಾರೆ ಎನ್ನುವ ವಾದ ಕೇಳಿ ಬಂದಿತ್ತು. ಹತ್ತು ದಿನಗಳ ಹಿಂದೆ ದಿಗಂತ್ ನಟನೆಯ ಎಡಗೈಯೇ ಅಪಘಾತಕ್ಕೆ ಕಾರಣ ಸಿನಿಮಾ ಬಿಡುಗಡೆಯಾಗಿತ್ತು. ಚಿತ್ರದ ಬಗ್ಗೆ ಒಳ್ಳೆಯ ಮಾತುಗಳು ಕೇಳಿ ಬಂದರೂ ಕೂಡ ಪ್ರೇಕ್ಷಕರು ಸಿನಿಮಾವನ್ನ ನೋಡಲು ಬರ್ತಾ ಇಲ್ಲ. ಇತ್ತೀಚೆಗೆ ಈ ಸಿನಿಮಾದ ಬಗ್ಗೆ ಚಿತ್ರದ ನಿರ್ಮಾಪಕರು ವಿಡಿಯೋವನ್ನ ಮಾಡಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಮೊದಲ ವಾರ ಮುನ್ನೂರು ಶೋಗಳಲ್ಲಿ ಸಿನಿಮಾ ಬಿಡುಗಡೆಯಾಗಿತ್ತು. ಎರಡನೇ ವಾರಕ್ಕೆ ಕೇವಲ ಹದಿನೈದು ಶೋಗಳು ಮಾತ್ರ ಸಿಗ್ತಾ ಇದೆ ಅಂತ ಹೇಳಿದ್ದಾರೆ. ಎಡಗೈಯೇ ಅಪಘಾತಕ್ಕೆ ಕಾರಣ ಸಿನಿಮಾ ಬಿಡುಗಡೆಯಾದ ದಿನವೇ ಒರಿಯಾ ಭಾಷೆಯ ಭೌಪು ಟು ಭೂತ ಎನ್ನುವಂತಹ ಸಿನಿಮಾ ತೆರೆಗೆ ಬಂದಿತ್ತು. ಎರಡನೇ ವಾರಕ್ಕೆ ಬೆಂಗಳೂರಿನಲ್ಲಿ ದಿಗಂತ್ ಚಿತ್ರಕ್ಕೆ ಹದಿಮೂರು ಶೋಗಳು ಸಿಕ್ಕಿದ್ರೆ, ಬೌಪು ಟು ಭೂತ ಚಿತ್ರಕ್ಕೆ ಇಪ್ಪತ್ಮೂರು ಶೋಗಳು ಸಿಕ್ಕಿರುವಂಥದ್ದು ವಿಪರ್ಯಾಸವೇ ಸರಿ. ಅಂದ್ರೆ ಬೆಂಗಳೂರಿನಲ್ಲಿ ಕನ್ನಡ ಪ್ರೇಕ್ಷಕರಿಗಿಂತ ಒರಿಯಾ ಪ್ರೇಕ್ಷಕರು ಹೆಚ್ಚಾಗಿದ್ದಾರಾ ಎನ್ನುವಂತಹ ಪ್ರಶ್ನೆ ಮೂಡುತ್ತೆ. ಹೀಗೆ ಮುಂದುವರಿದ್ರೆ ಕನ್ನಡ ಸಿನಿಮಾಗಳ ಪರಿಸ್ಥಿತಿ ಏನು ಎನ್ನುವಂತಹ ಆತಂಕ ಇದೀಗ ಎದುರಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.